ಅದಕ್ಕೆ ಬೀರುವಣ್ಣ ಯಾವತ್ತು ಸಭಾ ದೈವ ಬಂಧು ಬಾಂಧವರಲ್ಲಿ ಬೆಳಗಿನ ಜಾವದ ನಮಸ್ಕಾರ ಸಲ್ಲಿಸುತ್ತಾ ಸರ್ಜೋರಿ ಕಲಾವಿದರ ಬಹಳ ಸವಿಸ್ತಾರವಾಗಿ ಪದ್ಯ ಹಾಡಿ.
ಏನಾಯ್ತು ಮಾಸ್ತರು? ಹೌದು ಹೌದಪ್ಪ, ಹೌದು ಹೌದು. ಏನ್ ಮಾಡ್ಯಾರು? ಹಾ ಹಾ, ಬಾ ಚಂದ ಹಾಡಿ, ಬಾ ಚಂದ ಕುಣಿದಾಡಿ, ಬಾ ಚಂದ ಬಾರಸಾಡಿ, ಗಪ್ಪಡ ಹೋಗಿ ಗಾಡ ಕೂತ್ ಬಿಟ್ರು ನೋಡ್ಕೊಳೆ ಅಮ್ಮಾಯಿ.
ಹೌದಲ್ಲ? ಯಾಕಂದ್ರ ನಿಮಗೇನು ಬೆಳಸಾಕ ಬರ್ದೈತು ಏನ್ ಇರ್ಲು
ಯಾಕ ಅಥವಾ ಇಲ್ಲೋ ಬೇಕಾದ್ರೆ ಹುಡುಗಿಯರ ಕೇಳ, ಹುಡುಗಿಯರ ಬುದ್ಧಿ ಹೇಳ್ತಾವ.
ಹಾ ಅಂತಕ್ಕಂಥ ಮಾತು ಮಾರ್ಮಿಕವಾದ ಮಾತು ಮಾತಾಡಿ
ಹೌದು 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 ಹೌದು, ಹುಡುಗರು ಕೇಳ್ತೀವ್ರು ನೋಡಿ ಅವ್ರು.
ಹೇಳಿ ಹೋಗ್ಯಾರ ಅವ್ರ.
ಹಾ ಹಾ ಹೌದು.
ಹೌದಲ್ಲ? ನಿಮ್ಮದು ಎಲ್ಲಾ ಮುಚ್ಚಿಟ್ರಿ ಮುಚ್ಚಿಟ್ರಿ ಅಂತ ನಾವು ನಮ್ಮನ್ನ ಕೇಳ್ತಾರೋ.
ಹಾ, ಮುಚ್ಚಿಟ್ಟು ಮುಚ್ಚಿ.
ನಾ ಏನು ಕೇಳಿಪ್ಪ ಅಂತ ಕೇಳಿದ್ರ, ನೋಡು ಅಲ್ಲಿ ಪ್ರಥಮದಲ್ಲಿ ನಿಮ್ಮ ಹಾಡಿದ ಪುರಾಣದಾಗ ನಿಮ್ಮ ಅಪ್ಪನ ಗಣಪತಿ ಪೂಜೆ ಆಗಿಲ್ಲ.
ಏನತ್ತು? ಹಾ ಹಾ ಹೌದು ಹೌದು.
ಹೌದಲ್ಲ? ಆ ಮತ್ತ ಅಂದದ ಕಾಲ ತಕ್ಷಣ ಅಂತಾರ ಅವ್ರ.
ಏನತ್ತಾರು?
ಹೌದಲ್ಲ? ಅಲ್ಲಿ ಪೂಜೆ ಆಗೋ ಟೈಮ್ದಾಗ ಪರಮಾತ್ಮ ಮತ್ತ ಪಾರ್ವತಿ ಅಲ್ಲಿ ಕುಂತಿದ್ರತ್ತ.
ಏನೋ ಪಾರ್ವತಿ ಪರಮಾತ್ಮ ಕೂತಿರತ್ತ.
ಹೌದಲ್ಲ?
ಹ್ಮ್, ಹೌದು ಹೌದು.
ಇರ್ಲಿ. ಅದಕ್ಕೆ ನಾ ಏನ್ ಕೇಳಿ, ಪ್ರಥಮದಾಗ ಪೂಜೆ ಆಗೋ ಗಣಪತಿಗಳು ಬಹಳ ಮಂದಿ ಅದಾರ.
ಏನತ್ತ?
ಪ್ರಥಮದಾಗ ಪೂಜೆ ಆಗೋ ಗಣಪತಿಗೆ ಆನೆ ಮುಖ ಐತಿ.
ಹಾ, ಹಣಿ ಮುಖ ಅದ.
ಹಾ, ಮತ್ತ ನಿಮ್ಮ ಗಣಪತಿ ಯಾವ ಮುಖ ಐತಿ ಅದೇನು ಹೇಳಕ್ ಬರೋದಿಲ್ಲ, ಆಗುದಿಲ್ಲ ಬಿಡು. ಬರೀ ಗಣಪತಿ ಗಣಪತಿ ಅಂದ್ರ ಅದು ಸುಲಭ, ಅದನ್ನ ಬೆಳಗ್ಗೆ ಬೆಳಗ್ಗೆ ತೆಗೆದೇ ಬೇಡ ಅದನ್ನ.
ಬೇಡ ಬಿಡ, ಹೂಸ್ಕೊಂಡ್ ಬಿಡ.
ಹೌದಲ್ಲ? ಅದಕ್ಕೆ ಇನ್ನೊಂದು ಮಾತು ಹೇಳಿದ್ರ ಅವ್ರ, ಆ ನೋಡ ನಾ ಬಂದ ಗಂಡ ಮಗನ ಬೆಳೆಸಿನಿ.
ಏನಾಗ್ತ? ಹಾ ಹಾ, ಗಂಡ ಮಗನ ಬೆಳೆಸೀನಿ.
ಹೌದಲ್ಲ?
ಹೌದು ಹೌದು.
ನೀವು ಹೆಣ್ಣು ಮಕ್ಕಳನ್ನ ಬೆಳೆಸಿರ್ಕರೆ ಆರ್ತಿಗೊಬ್ಬ ಹೆಣ್ಣು ಮಗಳಂದ್ರಿ, ಕೀರ್ತಿಗೊಬ್ಬ ಗಂಡ ಮಗ, ಅಲ್ಲಿ ಎರಡು ಸಮ ಮಾಡ್ರಿ.
ಹಾ ಹಾ ಹಾ, ಸವ ಮಾಡ್ರಿ ಅಂತ ಅವ್ರ ಗುರುಗಳು ಹೇಳ್ತಾರೆ, ನಿಮ್ ಗುರುಗಳು.
ಹೌದಲ್ಲ?
ಹೌದು ಹೌದು.
ಇನ್ನ ಹೆಣ್ಣು ಮಗಳ ವಿಷಯ ಬಾಯ್ ಇತ್ತು.
ಎತ್ತು.
ಹೌದಲ್ಲ?
ಹೌದು ಹೌದು.
ಅದ ಶಾರ್ಟ್ಕಟ್ನಾಗ ಮಾತಾಡತ್ತ ಮುಗು ಸಣ್ಣ ನಾವು ಮುಗಿಸಿದು.
ಅವ್ರು ಮಾತಾಡಕತ್ರ ಇನ್ನ ಮಾತಾಡ್ಬೇಕು ಅನಿಸ್ತದಿತ್ತು.
ಹಾ, ಆ ಮಂದಿ ಹಂಗಂತಾರತ್ತ ನಮಗ್ ಹೆಂಗ ಅಂತ ವಿಷಯ ಚರ್ಚೆ ಮಾಡ್ರ ಅಂತಕ್ಕಂತ ಮಾತು ಹೇಳ್ಯಾರ.
ಹೇಳ್ಯಾರ ಗುರುಗಳು, ಹೇಳ್ಯಾರು.
ಹೌದಲ್ಲ?
ಹೌದಾ?
ಆ ಮಗನ ವಿಷಯ ಹೋಗಿ ಹೋಗೈತಿ ಈಗ, ಅದನ್ನೇ ಹೊಳೆ ಹೊಳೆ ತೆಗೆದು ಬೇಡ.
ಹೌದು ಹೌದು. ಬೇಡ ಬೇಡ.
ಹೌದಲ್ಲ?
ಹೌದು.
ಆ ಈ ಸಂಧಿಗೆ ಬಂದು ಹೇಳಿದ್ರು ಅವರು.
ಏನಂತ?
ಹೌದಲ್ಲ?
ಹೌದು.
ನಾ ಏನು ಸುಣ್ಣಿದಾಗ ನಮ್ಮ ಹುಡುಗಿ ಒಂದು ಪದ್ಯ ಹಾಡಿತ್ತು.
ಏನು ನಮ್ಮ ಹುಡುಗಿ ಒಂದು ತಂಗಿ ಒಂದು ಪದ್ಯ ಹಾಡಿತ್ತು.
ಹೌದಲ್ಲ?
ಹೌದು ಹೌದು.
ನಾವು ಪದ್ಯ ಹಾಡೋದ್ರಾಗ ಆದಿನೂ ಹತ್ತಿ ಸುಣ್ಣೆ ಹತ್ತಿ.
ಹಾ, ಅದೇನಂತ ಸುಣ್ಣಿನದ.
ಹೌದಲ್ಲ?
ಹೌದು ಹೌದು
ನಿನಗ ಆದಿ ಬೇಕಾರ ಆದಿನೂ ಕೊಡ್ತನು, ಶೂನ್ಯ ಬೇಕಾರ ಶೂನ್ಯ ಕೊಡ್ತನು.
ಹೌದು ಹೌದು
ಆ ಶೂನ್ಯದಾಗ ಒಟ್ಟ ರೂಪ ರಸ ಶಬ್ದ ಸ್ಪರ್ಶ ಗಾಳಿ ಗಂಧ ಏನು ಇಲ್ಲದ ಕಾಲದಾಗ ಯಾವ ನಮ್ಮವ್ವ ಪ್ರಧಾನ ಪ್ರಕೃತಿ ಅಂತ ಕೆದ್ಲು.
ಹೌದು ಹೌದು. ಹಾ ಹಾ, ನಮ್ಮವ್ವ ಒಬ್ಬಾಕಿದ್ದಳು.
ಹಾ ಆ ಪ್ರಧಾನ ಅಂದ್ರ ಭೌತಿಕ ಜಗತ್ತಿಗೆ ಯಾವ್ದು ಕಾರಣ ಅದ ಪ್ರಧಾನ ಅಂದ್ರ ಪ್ರಕೃತಿ ಅಂದ್ರ ನಾ ಅರ್ಥ ಹೇಳೋಣ.
ಹೌದು ಹೌದು ಹೌದು
ಆ ಪುರಾಣದಾಗಿನ ತಂದು ಇಲ್ಲಿ ಜೋಡಿಸ್ಬೇಡ, ಈ ಪುರಾಣದಾಗಿನ ತಂದು ಅಲ್ಲಿ ಜೋಡಿಸ್ಬೇಡ ಅನ್ನುವಂತ ಮಾತು ಹೇಳ್ಯಾರ ಅವ್ರು.
ಹೌದು ಹೌದು. ನಾವು ಇದ್ದಕ್ಕಿದ್ದಾಗ ಹೇಳ್ಬೇಕಲ್ಲ.
ಮಸ್ತರ ಎಲ್ಲಿದಾರ ತಂದು ಹಚ್ಚ ಅಲ್ಲಕ್ರೆ ನಾ ಇಲ್ಲಿ ಏನ್ ಬೆಳ್ಸಾಕ್ ಬಂದನು?
ಹಾ ನಮ್ಮ ಅವನ.
ಹೌದಲ್ವ?
ಹೌದು ಹೌದು.
ನೀ ಒಂದ ಪುರಾಣದಾಗ ನೂರ ಎಂಟು ಪುರಾಣದಾಗ ಜೋಡ್ಸ.
ಜೋರ್ದದಕ್ಕ ಏನತ್ತ
ಆ ಕಮಿಟಿ ಅವ್ರ ಏನ್ ಹೇಳ್ಯಾರು? ಹದಿನೆಂಟು ಪುರಾಣದಾಗ ಹಾಡ್ಬೇಕು, ಹದಿನೆಂಟು ಪುರಾಣದಾಗ ಮಾತಾಡ್ಬೇಕಂದಾರ.
ಅಂದಾರು?
ಹೌದಲ್ಲ?
ಬರಬರ ಮಾತು.
ಮತ್ತ ನಾ ಎಲ್ಲಿದಾರ ತಂದು ಸೇರ್ಸೋಲಕ್ರೆ ನಿಮ್ಮ ಅಪ್ಪಂದ ಟಚ್ ಐತನ ಅದ್ರಾಗ?
ಹಾ, ನಿಮ್ಮ ಅಪ್ಪನೇನು ಬಿಡಿಯದನ್ನ ಅದ್ರಾಗ ಇಲ್ಲ ನೋಡ.
ನಾವು ದೇವಿನ ಹೆಚ್ಚು ಮಾಡಕ್ ಬಂದು.
ಏನೋ ನಮ್ಮ ಮಮ್ಮಿನ ಹೆಚ್ಚು ಮಾಡಕ್ ಬಂದು.
ಪ್ರಧಾನ ಅಂದ್ರೆ ಏನ, ಪ್ರಕೃತಿ ಅಂದ್ರೆ ಏನ, ಅದ್ರ ಅರ್ಥ ಏನ?
ಹೌದು ಹೌದು.
ನೀವ ಶೂನ್ಯದಾಗ ಭಗವಾನ್ ಸದಾಶಿವ ಅಂದ್ರಿ.
ಅಂದಾರಿ.
ಭಗವಾನ್ ಅಂದ್ರೆ ಏನ, ಸದಾಶಿವ ಅಂದ್ರೆ ಏನ, ನಾ ಅರ್ಥ ಕೇಳಿನಿ.
ಹೌದು ಹೌದು ಹೌದು.
ಹೌದಲ್ಲ? ಒಟ್ಟ ಮುಂದಿನ ಸಂಜೆ ನೀಗ್ತೀವಿ ಹೇಳ್ರಿ.
ನೀಗ್ಲಕ್ಕ ಚುಟ್ಕ ಹುಡುಗಿ ಅಲ್ರಿ.
ಒಟ್ಟ ಭಗವಾನ್ ಅಂದ್ರೆ ಹೆಂಗ ಹತ್ತು ಕೊಟ್ಟ ಹೊಕ್ಕು ನೋಡ್ ಮತ್ನ.
ಹೌದು ಹೌದು.
ಇದಕ್ಕೇನಂತಾರಿ?
ಗಪ್ ಗಾಡಿ ಚಾಲೂ ಮಾಡ್ರಿ ಗಪ್.
ಗೊತ್ತನ್ ಗಾಡಿ
ಬರ್ರ ಬರ್ರ ಅನ್ನಕೈತಪ್ಪ. ಇದು ಸೈಕಲ್ ಬಿಟ್ರ ಇಲ್ಲಿ. ಹೌದು ಹೌದು
ನಾನ ಅರ್ಥ ಕೇಳಿ ಬೇಕಾದ ಪುರಾಣದಾಗ ತಂದು ಹೇಳ್ರಿ ನೀವು.
ಹೌದು ಹೌದು.
ಹೌದಲ್ಲ?
ಹಾ
ಭಗವಾನ ಅಂದ್ರೆ ಏನ?
ಹಾ, ಭಗವಾನ ಅಂದ್ರೆ ಏನು?
ನಾನಾ ಪ್ರಧಾನ ಪ್ರಕೃತಿ ಅಂತಕ್ಕೆ ಶೂನ್ಯದೊಳಗ ಆದಿಯೊಳಗಿದ್ದಕ್ಕೆ ನಮ್ಮವ್ವ ಅಂತ ಸೃಷ್ಟಿ ಮಾಡ್ಯಾತ ನಾ ಹೇಳಿದ ಕಾಲಕ್ಕ ನೀವು ಶೂನ್ಯದಾಗ ಭಗವಾನ ಸದಾಶಿವ ಅದನತ್ ನೀವ್ ಅಂದರಿ.
ಹೌದು ಹೌದು. ಇವರನ್ನ ಹೇಳ್ರು ಅಂದರಿ.
ಭಗವಾನ್ ಅಂದ್ರ ಏನ ಕೇಳಿನ, ಸದಾಶಿವ ಅಂದ್ರ ನಂಗೇನು ಬರುದಿಲ್ಲ. ಭಗವಾನ್ ಅಂದ್ರ ಅಷ್ಟೇ ಏನ, ಭಗ ಅಂದ್ರ ಕೇಳಿ ಮತ್ನ.
ಹೌದು ಹೌದು.
ಭಗವಾನ್ ಅಂದ್ರ ಏನ?
ಹಾ, ಭಗವಾನ್ ಅಂದ್ರೆ ಏನು?
ಅದ್ರಾಗ ಮತ್ತ ಭಗ ಅಂದ್ರ ಏನ, ಭಗ ಅಂದ್ರ ಹೇಳ್ತೀರಿ, ಎಲ್ಲಾರು ಹೇಳ್ತೀರಿ, ನೀವು ಹೇಳ್ತೀರಿ.
ಎಲ್ಲಾರು ಹೇಳ್ತಾರೆ ಇವರು.
ಒಟ್ಟ ಇದೊಂದು ಬೇರೆ ಐತಿ ನೋಡ್ ಮತ್ತ ಹೊಸಾದಿದು.
ಹೊಸ ವಿಷಯ ನಿಂದು ಹೊಸ.
ಭಗವಾನ್ ಅಂದ್ರೆ ಏನ?
ಹಾ ಹಾ, ಭಗವಾನ್ ಅಂದ್ರೆ ಏನ? ನಿಂದು ಹೊಸದ ಬಿಡಪ್ಪ ಯಾವತ್ತಾಗ್ಲಿ.
ಹೌದಲ್ಲ? ಹೇಳ್ತಾರ ಶಾನ್ಯಾರದಾರ.
ಹಾ, ದೊಡ್ಡ ಕಲಾವಂತರದಾರು.
ಅದಕ್ಕೆ ಇನ್ನೊಂದು ಮಾತು ಹೇರವ್ರ, ಆ ಹೆಂಡತಿನ ಗಂಡನ ಹೆಚ್ಚು ಮಾಡ್ಯಾರ ಸಲ ಅವರು.
ಏನಂತ ಏನೋ ಗಂಡನ ಹೆಚ್ಚು ಮಾಡ್ಯಾರು.
ಹೌದಲ್ಲ?
ನಾವ
ಮಾಡ್ಕೊಂಡಂತ ಗಂಡ ಅಂದ್ರ ಹರ್ದಂತ ತಂದಿಗೂ ದೇವ್ರ ಅಂದಾರ, ತಾಯಿಗೂ ದೇವ್ರ ಅಂದಾರ, ಗುರುಗೂ ದೇವ್ರ ಅಂದಾರ.
ಹಾ ಹಾ ಹೌದು ಹೌದು ಹೌದು.
ಹೌದಲ್ಲ? ಆ ಮತ್ತ ಮಾಡ್ಕೊಂಡಂತ ಹೆಂಡತಿಗೆ ಯಾಕೆ ದೇವ್ರ ಅನ್ಲಿಲ್ಲ?
ಹ್ಞೂ, ಯಾಕೆ ದೇವ್ರ ಅನ್ನೋದಿಲ್ಲ?
ಪ್ರತಿನಿತ್ಯ ಒಟ್ಟ ಹೆಂಡತಿದ್ದಕ್ಕೆ ಗಂಡನ ಪಾದ ತೊಳಿಬೇಕತ್ತ, ಅವನ ಸೇವಾ ಮಾಡ್ಬೇಕತ್ತ.
ಹ್ಞೂ, ತೊಳ ನೀರು ಕುಡಿಬೇಕಂತ ಅವನು.
ಆ ಪಂಚಾಯತ್ ಹೆಂಗ್ ಸೀಟ್ ಐತ್ಲ, ಅಲ್ಲೊಂದು ಸೇವಾ ಮಾರಿ ಒಂದ್ ಸೀಟ್ ಐತಿ ಅತ್ತ.
ಹಾ ಹಾ, ಇವನ್ ಶಿವ
ಇವನ್ ಸೇವಾ ಮಾಡೋತ್ತ.
ತೋ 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 ತೋ.
ಹೌದಲ್ಲ?
ಹೌದು ಹೌದು.
ಇಲ್ಲೊಂದು ಕೇಳೋದೈತಿ ಇವ್ರನ್ನ.
ಏನತ್ತು?
ಹೌದಲ್ಲ?
ಹೌದಾ?
ಒಟ್ಟ ಗಂಡ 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 ಅನ್ನಕತ್ತಿರಿವ.
ಏನೋ ಗಂಡ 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 ಹೆಂಗ ಗಂಡೋ ಗೊಂಜಾಳ ದಿಂಡವ ಯಾಕೋ ಮನಿಗೆ ತದಕ ತಪ್ಪಡಿಸಿ ನಮ್ಮ ಅವನು
ಹೌದಲ್ಲ? ಯಾವಾಗ ಗಂಡ ಆದ್ರು ಇವ್ರ ಗಂಡಗಳು ಯಾವಾಗಾದ್ರು?
ಮಣ್ಕೊಂಡ್ಬೇಕಾ? ಇಲ್ಲಿ ಮಣ್ಕೊಂಡಾರಲ್ಲ ಇಲ್ಲಿ ನೋಡಿ.
ನೀನ ಗಂಡ, ನೀ ಗಂಡ ಆಗ್ಬೇಕಾದ್ರೆ ನಾ ಬಂದಾಗ ನಾನೇ ಗಂಡ.
ಹೌದಾ? ಇಲ್ಲಿಕ ಸುಮ್ಮ ಗಂಡಲೇವು.
ಹೌದಲ್ಲ?
ಹೌದು ಹೌದು.
ಅದಕ್ಕೆ ಇದೇ ಗಂಡ ನಮ್ಮ ಹುಡುಗ ಒಂದ್ ಹೇಳಿತ್ತ, ನೀವು ಒಂದು ಪದ್ಯ ಹಾಡ್ರಿ ನೋಡು, ಕೈಯಾಗ ಹಸಿರು ಬಳೆ ತೋರ್ಸೇನಿ, ಕಾ ಅದನ್ನ ಹಸಿರು ಬಳೆ ತೋರ್ಸೇನಿ, ಏನೇನೋ ಕುಂಕುಮ ಹಚ್ಚೇನಿ, ಕಾಲ ಕಾಲುಂಗ್ರ ಇವನ್ನೆಲ್ಲ ಕ್ವಶನ್ ಅಂದ ಕಲಕ ನಾ ಪುಟ್ಟ ಇಂದಿತ್ತ.
ಏನತ್ತ? ಏನತ್ತು? ಹಾ ಹಾ, ಕಾಲಾಗ ಕಾಲುಗ್ರ ಹಾಕಿನಿ. ಏನಾಗಿತ್ತು?
ನೀನು ಮಾಡ್ಕೋಕಿತ್ತ ಮೊದಲವಲ್ಲ ಸ್ವಾಮಾನ್ ನನಗ್ ಬಂದ ಅಂತೇಳಿ.
ಹೌದು ಹೌದು.
ಅವಾಗ ನೀ ಗಂಡ ಇದ್ದಿರ್ಕಿಲ್ಲ.
ನೀನ್ ಗಂಡ
ಇದ್ದೇನ?
ನೀ ನಿಪ್ನಾದಾಗ ನಾವು ಜಾಗನೂರಾಗ.
ಹೌದಲ್ಲ?
ಹೌದು ಹೌದು.
ಮತ್ತ ಈಗ ಗಂಡ ನೀವು ಅನ್ನತ್ತೀರಿ, ಮತ್ತ ನಾನು ಹೇ ನನ್ನ ಮಾಡ್ಕೊಂಡ ಮಗ್ಲ ಕೂತ್ಕೊಂಡ ಗಂಡಾರು.
ಹೌದು ಹೌದು. ಏನ್ ನಾನ್ ಮಾಡ್ಕೋಕಿಂತ ಮೊದಲಾದ್ರು ಈಗ ಮೂರ್ ಗಂಟೆಗೆ ಆದ್ರತವ್ರು.
ಹೌದಲ್ಲ?
ಹೌದು ಹೌದು.
ಇದೊಂದು ಮಾತು ಹೇರವ್ರ.
ಏನಂತ?
ಹಾ, ಒಟ್ಟ ಗಂಡ ಅಂದ್ರ ಗಂಡ ಹೇಳ್ದಂಗ ಕೇಳ್ಬೇಕು.
ಹ್ಞೂ, ಗಂಡ ಹೇಳಿದ್ರ ಕೇಳಬೇಕಂತ, ಕುಂಡಂದ್ರ ಕುಂಡಬೇಕಂತ, ಹೇಳಂದ್ರ ಹೇಳ್ಬೇಕಂತ.
ಹಾ ಆ ಮತ್ತ ಎಷ್ಟೋ ನೂರು ಮಂದಿ ಮಕ್ಕಳ ಹಡದು ಸದಕ್ಕ ಒಟ್ಟ ಹೆಂಡತಿ ಹೇಳತ್ತ.
ಓ
ನೂರು ಮಂದಿ ಮಕ್ಕಳಕ್ಕಿಂತ ಆ ಒಬ್ಬ ಗಂಡ ಹೆಚ್ಚ ಅಂತೇಳಿ ಹೆಂಡತಿ ಹೇಳತ್ತ.
ಹೌದು ಹೌದು. ಓ
ಹಂಗ ಗಂಡ ಇದ್ದಾವ ಹೆಂಡತಿ ಕೇಳ್ಬೇಕತ್ತ, ನೀನೇ ಹತ್ತತ್ತೆ.
ಏನು? ಏ ಹೌದು ಹೌದು.
ಹೌದಲ್ಲ? ಇದೇನ ಪುರಾಣ ಪ್ರಕಾರ ಬೇಕು ಮಸ್ತರ್ ಹಿಂಗ ಲೌಕಿಕದಾಗ ಬೇಕು?
ನಿನಗೆ ಹೆಂಗ ಬೇಕ ಹಂಗ ಪುರಾಣಗಳದ.
ಹೌದಲ್ಲ?
ಹೌದು ಹೌದು.
ಈ ಗಂಡ ಹೆಂಡತಿದ ಕೇಳ.
ಗಂಡ ಹೆಂಡತಿ ಕೇಳ ಇನ್ನು.
ಹೌದಲ್ಲ?
ಹೌದು ಹೌದು.
ಶಿವಶಕ್ತಿ ವಾದ ನಡೆದೈತಿ.
ನಡ್ದದ.
ನೀ ಶಿವನ ಪಾರ್ವತಿ.
ಹಾ ಹಾ.
ಹೌದಲ್ಲ?
ಹೌದು ಹೌದು.
ಗಂಡ ಹೇಳ್ಬೇಕು, ಗಂಡ ಗಂಡಗ ಹೆಂಡತಿ ಹೇಳ್ತೀನಿ ಅಂದಿ.
ಅಂದಿ.
ಹೌದಲ್ಲ?
ಹೌದು ಹೌದು.
ಗಂಡ ಇದ್ದವ ಹೇತ್ ಹೇಳ ನೋಡ.
ಏನೋ ಗಂಡ ಇದ್ದವ ಹೇಳ್ತಿ ಹೇಳೇನು ನಿಮ್ಮ ಶಿವ
ನಿಮ್ಮ ಶಿವ, ನಿಮ್ಮ ಶಿವ ಏನ್ ಹೇಳ ಪಾರ್ವತಿಗೆ?
ಏನಂತ?
ದೇವಿ, ಜಗತ್ತಿನಲ್ಲಿ ನೀನೇ ಶ್ರೇಷ್ಠ.
ಹಾ ಹಾ, ಜಗತ್ತಿನೊಳಗ ನೀನು ಶ್ರೇಷ್ಠ.
ಹೆಂಡತಿ ಗಂಡ ಹೇಳ ಮತ್ತೆ ಪುರಾಣ ತಂದು ಕೊಡ್ತಾನೆ ಕೊಡಂದ್ರ ಗುರುವ ಕೈಯಾಗ.
ಹೌದು ಹೌದು, ಹೇಳು.
ಶಿವ ಹೇಳ ಹೆಂಡತಿಗೆ ಆ ಏನ್ ಹೇಳಪ್ಪ ಅಂತ ಕೇಳಿದ್ರ, ದೇವಿ ಜಗತ್ತಿನಲ್ಲಿ ನೀನೇ ಶ್ರೇಷ್ಠ,
ಏನಂತ ಏನಂತು? ಏ ದೇವಿ, ಹಾ ಹಾ, ಜಗತ್ತಿನ ನೀನೇ ಶ್ರೇಷ್ಠ.
ನೀನಿದ್ದರೆ ಮಾತ್ರ ನಾನು ಶಿವ,
ಹಾ ಹಾ, ಇರ್ಲಿಕ್ಕ.
ನೀನಿದ್ದರೆ ಮಾತ್ರ ನಾನು ಶಿವ, ನೀನಿಲ್ಲದಿದ್ದರೆ ನಾನು ಶವ.
ಹೌದು ಹೌದು. ನೋಡ್ ಶವ ನೋಡಪ್ಪ, ಎಲ್ಲಿತ್ತರ ಅವ್ರ ಹಾಡತ್ತ ಹೋಗುತ್ತೆ ಅವ್ರಿಗೆ.
ಹೆಂಗ ಪಾರ್ವತಿ ದೇವಿ ಹೇಳ ಮತ್ತ
ಹೌದು ಹೌದು.
ನಿಮ್ಮ ಅಪ್ಪ ಹೇಳ ಪಾರ್ವತಿ ದೇವಿಗೆ.
ನಿಮ್ಮ ಅಪ್ಪ, ಇವರ ಅಪ್ಪ, ನಮ್ಮವ್ವ ಪಾರ್ವತಿ ದೇವಿ ಹೇಳೋಣ.
ಹೌದಲ್ಲ? ದೇವಿ ನೀನಿದ್ದರೆ ನಾ ಶಿವ.
ಹಾ ಹಾ,
ಶಿವ ಹೆಚ್ಚ ಹಚ್ಚ ಹೆಚ್ಚತ್ತ ಬಡ್ಕೊಂಡ್ ಸಾಯಕತ್ತೀರಿ.
ಅವ್ನ ಯಾಕೆ ಸಾಯ್ತೀರಿ, ಸುಮ್ ಕೊಡ್ರಿ.
ಹೌದಲ್ಲ?
ಹೌದು ಹೌದು.
ಅದ ಶಿವ ಪಾರ್ವತಿ ಹೇಳ, ದೇವಿ ನೀನಿದ್ದರೆ ನಾನು ಶಿವ, ನೀನಿಲ್ಲದಿದ್ದರೆ ನಾನು ಶವ.
ಏನಂತ? ಓ ಹಾ ಹಾ
ಅಂದ್ರ ನೀ ಇಲ್ದ್ರಕ್ಕ ನಾ ಸತ್ತಂಗ ಅಂತೇಳಿ ನಿಮ್ಮ ಅಪ್ಪ ಹೇಳ.
ಹಾ ಹಾ.